ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗುರುರಾಯರ ಭಕ್ತರಲ್ಲಿ ಪರಮ ಮುಖ್ಯವಾದ ವಿಷಯವನ್ನು ಇವತ್ತಿನ ದಿವಸ ನಾನು ತಿಳಿಸಬೇಕಾಗಿದೆ. ರಾಯರ ಸೇವೆ ನಿಮಗೆಲ್ರಿಗೂ ಕೂಡ ಗೊತ್ತಿದೆ. ರಾಯರ ಸೇವೆಯನ್ನು ಮಾಡಿ ಅನೇಕ ಇಷ್ಟಾರ್ಥಗಳನ್ನು ನೀವೆಲ್ಲರೂ ಕೂಡ ಈಗಾಗಲೇ ಪಡೆದುಕೊಂಡಿದ್ದೀರಿ. ಹಾಗಿದ್ರೆ ಇದರ ಬಗ್ಗೆ ಒಂದು ಮಹತ್ವಪೂರ್ಣವಾದ ವಿಷಯವನ್ನು ಇಲ್ಲಿ ನಾನು ತಿಳಿಸೋನಿದ್ದೀನಿ. ರಾಯರ ಪರಿಮಳ ಗ್ರಂಥದಲ್ಲಿ ರಾಯರ ದಿವ್ಯ ಸಾನ್ನಿಧ್ಯವಿದೆ. ಇದರ ಬಗ್ಗೆ ನಾವು ಈಗಾಗಲೇ ತಿಳಿದುಕೊಂಡಿದ್ದೀವಿ. ರಾಯರ ಸೇವೆಯನ್ನು ಮಾಡಬೇಕಾದ್ರೆ ಪ್ರತಿಯೊಬ್ಬರೂ ಕೂಡ ಅನುಷ್ಠಾನ ಮಾಡಬೇಕಾದ ಒಂದು ಮುಖ್ಯ ತತ್ವವಿದೆ. ಅದುವೇ ಶ್ರೀ ರಾಘವೇಂದ್ರ ರಾಯರ ನಾಮಲೇಖನ. ರಾಯರ ನಾಮಲೇಖನವನ್ನು ನಾವು ಮಾಡಿದ್ರೆ ಎಲ್ಲಿಲ್ಲದ ಪುಣ್ಯ ಬರುತ್ತೆ ಹಾಗೂ ನಮ್ಮ ಸೇವೆ ಅಪರಂಪಾರವಾಗಿ ಅಭಿವೃದ್ಧಿ ಆಗುತ್ತೆ. ನಾಮಲೇಖನಕ್ಕೆ ಇರುವ ಮಹತ್ವ ಅದು ವರ್ಣಿಸಿ ಮುಗಿಸಲಿಕ್ಕೆ ಸಾಧ್ಯವೇ ಇಲ್ಲ. ಅಷ್ಟು ಅದ್ಭುತ, ಅತ್ಯದ್ಭುತ, ರೋಮಾಂಚನಕಾರಿ. ರಾಯರ ನಾಮ ಏನಿದೆಯಲ್ಲ, ಶ್ರೀರಾಘವೇಂದ್ರ ಎಂಬುದು ಗುರುರಾಯರ ಹೆಸರು. ಶ್ರೀರಾಘವೇಂದ್ರ ಎಂಬ ಹೆಸರನ್ನು ನಾವು ಬರಿಬೇಕು. ಒಮ್ಮೆ ಅದನ್ನು ನಾವು ಬರೆದರೆ ವಿಷ್ಣು ಸಹಸ್ರನಾಮ ಹೇಳಿದ ಪುಣ್ಯ ಬರುತ್ತೆ. ಒಮ್ಮೆ ಶ್ರೀರಾಘವೇಂದ್ರ ಅಂತ ನಾವು ಬರೆದ್ರೆ ಸಾಕು, ವಿಷ್ಣು ಸಹಸ್ರನಾಮವನ್ನು ನಾವು ಭಕ್ತಿಪೂರ್ವಕವಾಗಿ ಪಠನ ಮಾಡಿದ್ರೆ ಎಷ್ಟು ಪುಣ್ಯ ಬರುತ್ತೆ, ಅಷ್ಟು ಪುಣ್ಯ ಒಮ್ಮೆ ಶ್ರೀರಾಘವೇಂದ್ರ ಅಂತ ಹೇಳಿದ್ರೆ ಬರುತ್ತೆ. ವಿಷ್ಣು ಸಹಸ್ರನಾಮ ಭಗವಂತನನ್ನು ಪ್ರತಿಪಾದನೆ ಮಾಡುವಂತಹ 1000 ನಾಮಗಳು, ಸಕಲ ವೇದದ ಸಾರ. ವಿಷ್ಣು ಸಹಸ್ರನಾಮಕ್ಕಿಂತ ಶ್ರೇಷ್ಠವಾದ ಸ್ತೋತ್ರ ಮತ್ತೊಂದು ಇಲ್ಲವೇ ಇಲ್ಲ. ಅಷ್ಟು ಶ್ರೇಷ್ಠ ವಿಷ್ಣು ಸಹಸ್ರನಾಮ. ವಿಷ್ಣು ಸಹಸ್ರನಾಮದ ಒಂದೊಂದು ಹೆಸರುಗಳು ಕೂಡ ನಮ್ಮ ಜೀವನದ ಒಂದೊಂದು ದಿವಸಗಳ ಭಗವದ್ರೂಪ. ಆ ಅಷ್ಟು ಭಗವದ್ರೂಪಗಳ ಅನುಸಂಧಾನ ವಿಷ್ಣು ಸಹಸ್ರನಾಮದಲ್ಲಿದೆ. ಆ ವಿಷ್ಣು ಸಹಸ್ರನಾಮದ ಮಹಿಮೆಯನ್ನು ವೇದವೇ ಕೊಂಡಾಡುತ್ತೆ. ಅಷ್ಟು ಅದ್ಭುತವಾಗಿದೆ. ಆ ವಿಷ್ಣು ಸಹಸ್ರನಾಮವನ್ನು ನಿತ್ಯವೂ ಕೂಡ ನಾವು ಪಠನ ಮಾಡಲೇಬೇಕು. ಆದರೆ ಆಗೋದಿಲ್ಲ. ಅದಕ್ಕೇನು ಮಾಡಬೇಕು ಗೊತ್ತಾ? ಶ್ರೀರಾಘವೇಂದ್ರ ಅಂತ ಬರೆದು ಬಿಡಬೇಕು ಒಮ್ಮೆ. ಆ ವಿಷ್ಣು ಸಹಸ್ರನಾಮ ಪಠನ ಮಾಡಿದ ಪುಣ್ಯ ಬರುತ್ತೆ. ಹೇಗೆ ಸಂಬಂಧ? ಇವರು ಗುರುರಾಯರು, ಇವರು ವಿಷ್ಣು ಭಕ್ತರು. ಭಗವಂತನನ್ನು ಪ್ರತಿಪಾದನೆ ಮಾಡುವಂತಹ ವಿಷ್ಣು ಸಹಸ್ರನಾಮ ಹೇಳಿದ ಪುಣ್ಯ ಹೇಗೆ ಬರುತ್ತೆ ಅಂತ ನಮಗೆ ಒಂದು ಇಲ್ಲಿ ಸಂಶಯ ಬರುತ್ತೆ. ಉತ್ತರ ಸುಲಭ. ಶ್ರೀರಾಘವೇಂದ್ರ ಎಂಬ ಏನು ಹೆಸರಿದೆ ಅದು ರಾಮದೇವರ ಹೆಸರು. ರಾಯರು, ಗುರುರಾಯರಿಗೆ ರಾಮದೇವರು ಅಂದರೆ ಬಹಳ ಪ್ರೀತಿ. ಅವರು ರಾಮದೇವರನ್ನು ನಿತ್ಯವೂ ಕೂಡ ಆರಾಧನೆ ಮಾಡ್ತಿರ್ತಾರೆ. ಪ್ರತಿ ಕ್ಷಣವೂ ಕೂಡ ತಮ್ಮ ಹೃದಯದಲ್ಲಿ ರಾಮದೇವರನ್ನು ಚಿಂತನೆ ಧ್ಯಾನವನ್ನು ಮಾಡ್ತಾನೆ ಇರ್ತಾರೆ ಅವರು.
ಯಾವ ಕ್ಷಣದಲ್ಲಿಯೂ ಕೂಡ ರಾಯರು ರಾಮದೇವರನ್ನು ಮರೆಯೋದೇ ಇಲ್ಲ. ರಾಮದೇವರು ಅಂದರೆ ಗುರುರಾಯರಿಗೆ ಎಲ್ಲಿಲ್ಲದ ಪ್ರೀತಿ. ಆದ್ದರಿಂದ ರಾಮದೇವರ ಆರಾಧಕರಾದ ಗುರುರಾಯರು ಶ್ರೀರಾಘವೇಂದ್ರ ಎಂಬ ಹೆಸರನ್ನೇ ಇಟ್ಕೊಂಡಿದ್ದಾರೆ. ಹಾಗಿದ್ದರೆ ಶ್ರೀರಾಘವೇಂದ್ರ ಎಂಬ ಏನು ಈ ಹೆಸರಿದೆ, ಅದು ಮೂಲ ರಾಮದೇವರ ಹೆಸರು, ರಾಮದೇವರ ಹೆಸರು. ಆ ರಾಮದೇವರ ಹೆಸರೇ ಗುರುರಾಯರ ಹೆಸರು. ನಾವು ಶ್ರೀರಾಘವೇಂದ್ರ ಅಂತ ನಾವು ಬರೆದ್ರೆ ಅದು ರಾಮದೇವರ ಹೆಸರನ್ನು ಬರೆದಂತೆ. ಅಷ್ಟೇ ಅಲ್ಲ, ಶ್ರೀರಾಘವೇಂದ್ರ ಅಂದರೆ ಅದು ಹನುಮಂತ ದೇವರ ಹೆಸರು ಕೂಡ. ಯಾಕೆ ಅಂದರೆ ರಾಮದೇವರಿಗೆ ರಾಘವ ಅಂತ ಹೆಸರಿದೆ. ರಘುಕುಲೋತ್ಪನ್ನನಾದ್ದರಿಂದ ಸೀತಾಪತಿಯಾದ ಆ ರಾಮದೇವರಿಗೆ ರಾಘವ ಅನ್ನುವಂತಹ ಹೆಸರಿದೆ. ಆ ರಾಘವನೇ ಇಂದ್ರ ಆಗಿ ಉಳ್ಳವರು ಯಾರು? ಹನುಮಂತ ದೇವರು. ಅಂದರೆ ತಮ್ಮ ಅವತಾರದಲ್ಲಿ ವಾಯುದೇವರು ಹನುಮಂತನಾಗಿ ಅವತರಿಸಿದಾಗ ಆ ಹನುಮದ ಅವತಾರದಲ್ಲಿ ರಾಮದೇವರನ್ನೇ ಒಡೆಯನನ್ನಾಗಿ ಸ್ವೀಕರಿಸಿರುವಂತಹ ಧೀರ ಪುರುಷ ಹನುಮಂತ. ಆದ್ದರಿಂದ ರಾಘವ ಏವ ಇಂದ್ರ ಯಸ್ಯ ಸಹ ರಾಘವೇಂದ್ರ ಅಂತಂದರೆ ಅದು ಹನುಮಂತ ದೇವರು. ರಾಘವನನ್ನೇ ಇಂದ್ರನನ್ನಾಗಿ ಪಡೆದಿರುವಂತಹ ರಾಘವೇಂದ್ರ ಅಂದರೆ ಅದು ಹನುಮಂತ ದೇವರು. ನಮಗೆ ಹನುಮಂತ ದೇವರು ಅಂದರೆ ತುಂಬ ಇಷ್ಟ ಅಲ್ವಾ? ಹನುಮಂತ ದೇವರನ್ನು ನಾವು ಸ್ಮರಣೆ ಮಾಡಿದ್ರೆ ಬುದ್ಧಿ, ಬಲ, ಯಶಸ್ಸು, ಧೈರ್ಯ, ನಿರ್ಭಯತ್ವ, ಅರೋಗತ, ಅಜಾಡ್ಯ, ವಾಕ್ಪಟುತ್ವ ಇವೆಲ್ಲವೂ ಕೂಡ ನಮಗೆ ಸುಲಭವಾಗಿ ಬರುತ್ತೆ ಅಲ್ವಾ? ಆದ್ದರಿಂದ ಹನುಮಂತ ದೇವರ ಹೆಸರನ್ನೂ ಕೂಡ ಬರೆದಂತೆ ಆಗುತ್ತೆ ಶ್ರೀರಾಘವೇಂದ್ರ ಅಂತ ಹೇಳಿದ್ರೆ. ಆದ್ದರಿಂದ ಈಗ ಶ್ರೀರಾಘವೇಂದ್ರ ಅಂತ ನಾವು ಒಮ್ಮೆ ಬರೆದ್ರೆ ಅದು ರಾಮದೇವರ ಹೆಸರನ್ನು ಬರೆದಂತೆ ಆಯಿತು. ವಿಷ್ಣು ಸಹಸ್ರನಾಮದ ಪೂರ್ಣ ಪುಣ್ಯ ನಮಗೆ ಬಂತು. ಅದೇ ರಾಘವೇಂದ್ರ ಅಂತ ನಾವೇನು ಬರೆದಿರ್ತೀವಿ ಅದನ್ನು ಬರೆದ್ರೆ ಸಮಗ್ರ ಸುಂದರಕಾಂಡ, ಹನುಮಂತ ದೇವರ ಚರಿತ್ರೆ ಅಷ್ಟನ್ನೂ ಕೂಡ ಬರೆದಂತೆ ಆಯಿತು ಶ್ರೀರಾಘವೇಂದ್ರ ಅಂತ ಒಮ್ಮೆ ಬರೆಯೋದ್ರಿಂದ. ಹಾಗೆಯೇ ಅನಂತರ ಮಂತ್ರಾಲಯ ಪ್ರಭುಗಳಾದ ಗುರುರಾಯರ ಹೆಸರು ಕೂಡ ಶ್ರೀರಾಘವೇಂದ್ರ. ಆ ಗುರುರಾಯರ ಮಹಿಮೆಯನ್ನು ಸಮಗ್ರವಾಗಿ ತಿಳಿಸುವಂಥ ಶ್ರೀರಾಘವೇಂದ್ರ ಎಂಬ ಈ ಹೆಸರಿನಲ್ಲಿ ಗುರುರಾಯರ ದಿವ್ಯ ಸಾನ್ನಿಧ್ಯ ಇದೆ. ಗುರುರಾಯರು ಆ ನಾಮದಲ್ಲಿ ಹೇಗೆ ನೆಲೆಸಿದ್ದಾರೆ ಅಂದರೆ, ತಮ್ಮ ಹೃದಯದಲ್ಲಿ ಹನುಮಂತ ದೇವರನ್ನು ಧರಿಸಿ, ಆ ಹನುಮಂತ ದೇವರ ಹೃದಯದಲ್ಲಿ ರಾಮದೇವರನ್ನು ಧರಿಸಿ ಆ ಗುರುರಾಯರು ಆ ನಾಮದಲ್ಲಿ ಸನ್ನಿಹಿತರಾಗಿದ್ದಾರೆ. ಹಾಗಿದ್ದರೆ ಶ್ರೀರಾಘವೇಂದ್ರ ಎಂಬ ಆ ನಾಮದ ಮಹತ್ವ ನಮಗೆ ತಿಳಿಲಿಕ್ಕೆ, ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟೆಲ್ಲ ಅರ್ಥಾನುಸಂಧಾನದಿಂದ ನಾವೊಮ್ಮೆ ಶ್ರೀರಾಘವೇಂದ್ರ ಅಂತ ನಾವು ಬರೆದ್ರೆ ನಾವು ಯಾವುದೋ ಲೋಕಕ್ಕೆ ಹೋಗಿರ್ತೀವಿ, ಖಂಡಿತ ಈ ಲೋಕದಲ್ಲಿ ನಾವು ಇರಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಅದ್ಭುತವಾದ, ಅಷ್ಟು ವಿಚಿತ್ರ ಅರ್ಥಗಳಿಂದ ಒಳಗೊಂಡಿರುವಂತಹ ಪ್ರಮೇಯ ಈ ಶ್ರೀರಾಘವೇಂದ್ರ ಎಂಬ ಒಂದು ಹೆಸರಿನಲ್ಲಿದೆ. ಆದ್ದರಿಂದ ಯಾರಿಗಾದರೂ ನಾಮಲೇಖನ ಬರೆಯೋ ಹುಚ್ಚಿತ್ತು ಅಂತಂದರೆ, ಆ ರಾಮದೇವರನ್ನು ವಿಶೇಷವಾಗಿ ನಾವು ಆರಾಧನೆ ಮಾಡಬೇಕು ಅನ್ನುವಂತಹ ಹಂಬಲ ಇತ್ತು ಅಂತಂದರೆ, ಅಂಥವರು ಶ್ರೀರಾಘವೇಂದ್ರ ಎಂಬ ನಾಮಲೇಖನದ ಸೇವೆಯಲ್ಲಿ ಮುನ್ನುಗ್ಗಬೇಕು. ಆಗ ಆ ರಾಯರ ಅನುಗ್ರಹ ಪೂರ್ಣವಾಗಿ ದೊರೆಯುತ್ತೆ, ಹನುಮಂತ ದೇವರ ಅನುಗ್ರಹ ಪೂರ್ಣವಾಗಿ ದೊರೆಯುತ್ತೆ, ರಾಮದೇವರ ಅನುಗ್ರಹವೂ ಕೂಡ ನಮಗೆ ಪೂರ್ಣವಾಗಿ ದೊರೆಯುತ್ತೆ. ಕೇವಲ ಗುರುರಾಯರನ್ನು ನಾವು ಆರಾಧನೆ ಮಾಡಿದ್ರೆ ಅದು ಪರಿಪೂರ್ಣ ಆಗೋದಿಲ್ಲ. ಅವರ ಹೃದಯದಲ್ಲಿರುವಂತಹ ಹನುಮಂತ ದೇವರ ಆರಾಧನೆಯನ್ನು ಮಾಡಬೇಕು, ಅವರ ಹೃದಯದಲ್ಲಿರುವಂತಹ ರಾಮದೇವರ ಆರಾಧನೆಯನ್ನು ಕೂಡ ಮಾಡಬೇಕು. ಆವಾಗ ಮಾತ್ರ ಗುರುರಾಯರ ಸೇವೆ ಅದು ಪರಿಪೂರ್ಣ ಆಗುತ್ತೆ, ಅರ್ಥಪೂರ್ಣ ಆಗುತ್ತೆ, ಆತ್ಯಂತಿಕವಾಗಿ ನಮಗೆ ಯಶಃಪ್ರದವಾಗುತ್ತೆ. ಹಾಗಾಗಿ ಎಲ್ಲ ಸಾಧಕರು ಇನ್ನು ಮುಂದೆ ಸೇವೆಯನ್ನು ಮಾಡೋದಿದ್ರೆ ಅವಶ್ಯವಾಗಿ ಶ್ರೀರಾಘವೇಂದ್ರ ಎಂಬ ಹೆಸರನ್ನು ಬರೆಯಬೇಕು. ಅದಕ್ಕೋಸ್ಕರ ಜಗದ್ಗುರು ಶ್ರೀ ಮಧ್ವಾಚಾರ್ಯ ಸಿದ್ಧಾಂತ ಪ್ರತಿಷ್ಠಾನ ಎಂಬ ಸಂಸ್ಥೆಯಿಂದ ರಾಯರ ನಾಮಲೇಖನ ಎಂಬ ಒಂದು ಕೃತಿಯನ್ನು ಸಿದ್ಧಪಡಿಸಲಾಗಿದೆ. ಕೇವಲ 10 ರೂಪಾಯಿಗಳಿಗೆ ಇದು ಲಭ್ಯವಿದೆ. ಈ ಯಾರು ಎಲ್ಲೇ ಹೇಳಿದ್ರೂ ಕೂಡ ನಾವು ಅದನ್ನು ಕೊರಿಯರ್ ಮೂಲಕ ಕಳಿಸ್ತೀವಿ. ಆ ಗುರುರಾಯರ ನಾಮಲೇಖನ ಎಂಬುವಂತಹ ಈ ಕೃತಿಯಲ್ಲಿ, ಈ ಒಂದು ಸಣ್ಣ ಪುಸ್ತಕದಲ್ಲಿ ಆ ಮುಖಪುಟದಲ್ಲಿ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ಉದ್ದೇಶ ಅಂತ ಇದೆ. ಇದರಲ್ಲಿ ನೀವು ಯಾವ ಉದ್ದೇಶಕ್ಕೋಸ್ಕರ ಈ ನಾಮಲೇಖನ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ ಅನ್ನೋದನ್ನು ಇಲ್ಲಿ ಬರೆದು ಬಿಡಬೇಕು. ಅದು ರಾಯರಿಗೆ ತಲುಪುತ್ತೆ. ಆಮೇಲೆ ನಿಮ್ಮ ಗೋತ್ರ ಬರಿಬೇಕು, ನಕ್ಷತ್ರ ಬರಿಬೇಕು, ರಾಶಿ ಬರಿಬೇಕು ಹಾಗೂ ನಿಮ್ಮ ಹೆಸರು ಬರಿಬೇಕು ಮತ್ತು ಪುಸ್ತಕ ಸಂಖ್ಯೆ, ಎಷ್ಟು ಪುಸ್ತಕಗಳನ್ನು ಬರೆದ್ರಿ ಅನ್ನೋ ಸಂಖ್ಯೆಯನ್ನು ಬರಿಬೇಕು. ಬರೆದ ಮೇಲೆ ನೀವು ಒಳ ಪುಟದಲ್ಲಿ ನೀವು ಶ್ರೀರಾಘವೇಂದ್ರ ಅಂತ ಬರೆಯೋಕ್ಕೆ ಪ್ರಾರಂಭ ಮಾಡಬೇಕು. ಈ ಒಂದು ಪುಸ್ತಕವನ್ನು ನಾವು ಬರೆದ್ರೆ 108 ಬಾರಿ ಶ್ರೀರಾಘವೇಂದ್ರ ಎಂಬ ಹೆಸರನ್ನು ಬರೆದಂತಾಗುತ್ತೆ. 1008 ಬಾರಿ ಶ್ರೀರಾಘವೇಂದ್ರ ಅಂತ ಬರೆದಂತೆ ಆಗುತ್ತೆ. ನಿತ್ಯವೂ 108 ಬಾರಿ ಬರೆಯಬಹುದು, ಇಲ್ಲ ಒಂದು ದಿವಸ ಕುಳಿತು ಶ್ರೀರಾಘವೇಂದ್ರ ಅಂತ ಬರೆದು ಮುಗಿಸ್ಬೋದು. ಸೇವಾ ದಿವಸಗಳಲ್ಲಿ ನಿತ್ಯವೂ ಒಂದೊಂದು ಪುಸ್ತಕದ ಥರ ಬರಿತಾ ಹೋಗಬೇಕು. ಆ ಪುಸ್ತಕವನ್ನು ಬರೆದ ಮೇಲೆ ಏನು ಮಾಡೋದು ಅನ್ನೋದು ಅನೇಕರಿಗೆ ಪ್ರಶ್ನೆ ಬರುತ್ತೆ. ಇದಾಯಿತು ಬರೋದು, ಏನು ಮಾಡಬೇಕು ಅಂತ. ಇದನ್ನು ಶ್ರೇಷ್ಠ ಗುರುರಾಯರ ಭಕ್ತರಿಗೆ ದಾನ ಕೊಡಬೇಕು. ದಾನ ಕೊಟ್ಟು ಅವರ ಅನುಗ್ರಹವನ್ನು ಪಡೆದುಕೊಳ್ಬೇಕು. ದಾನ ಕೊಡೋದು ಅಂದರೆ ಏನರ್ಥ ಅಂದರೆ, ಅವರಲ್ಲಿ ಗುರುರಾಯರು ನೆಲೆಸಿದ್ದಾರೆ, ಅವರಿಗಿದು ಸಮರ್ಪಿತವಾಗಲಿ ಅಂತ. ಛಲಪ್ರತೀಕದಲ್ಲಿರುವಂತಹ ಗುರುರಾಯರು ಸಂಪ್ರೀತರಾಗಲಿ ಅಂತ ಅನುಸಂಧಾನ ಮಾಡಿಕೊಳ್ಬೇಕು. ಅಥವಾ ಯಾವುದಾದ್ರೂ ಮಠಗಳಿಗೆ ಹೋಗಿ ಅಲ್ಲಿ ಅರ್ಚಕರಿಗೆ ದಾನವನ್ನು ನೀಡಬೇಕು. ಇದರ ಜೊತೆಗೆ ಸ್ವಲ್ಪ ದಕ್ಷಿಣೆಯನ್ನು ಇಟ್ಟು ದಾನವನ್ನು ಕೊಡಬೇಕು. ಅಥವಾ ಈಗ ನೀವೊಂದು 100 ಪುಸ್ತಕ ಬರೆದ್ರೆ ಅಥವಾ ಒಂದು 1000 ಪುಸ್ತಕ ಬರೆದ್ರೆ ಅದನ್ನು ನಿಮ್ಮ ದೇವರ ಕೋಣೆಯಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡ್ಬೋದು. ಅಥವಾ ದೇವರ ಕೋಣೆಯಲ್ಲಿಟ್ಟು ಪೂಜೆಯನ್ನು ಸಲ್ಲಿಸ್ಬೋದು. ಅಥವಾ ನೀವು ಮನೆ ಕಟ್ಟುವಂತಹ ವಿಚಾರಗಳಿದ್ದರೆ ನೀವು ಎಲ್ಲಿ ದೇವರನ್ನು ಸ್ಥಾಪನೆ ಮಾಡ್ತೀರಿ ಅಲ್ಲಿ ಭೂಗತ ಮಾಡಿ ಅದರ ಮೇಲೆ ನೀವು ದೇವ ಮಂಟಪವನ್ನು ಇಟ್ಟರೆ ಅಲ್ಲಿ ನಿತ್ಯವಾಗಿಯೂ ಕೂಡ ಅನಂತ ಕಾಲದ ತನಕ ಅಲ್ಲಿ ಭಗವಂತನ ಸನ್ನಿಧಾನ ಇರುತ್ತೆ. ನಿಮಗೆ ಗೊತ್ತಿರ್ಬೋದು, ಗೃಹ ಪ್ರವೇಶ ಮಾಡಬೇಕಾದ್ರೆ ನವರತ್ನಗಳನ್ನು ಹಾಕ್ತಾರೆ. ನವರತ್ನಗಳು ಅಂತಂದರೆ ಅದು ಲಕ್ಷ್ಮೀದೇವಿ 9 ರೂಪಗಳು. ಅದನ್ನು ನಾವಲ್ಲಿ ಹಾಗೂ ಭಗವಂತನ 9 ರೂಪಗಳು, ಅದನ್ನು ನಾವಲ್ಲಿ ಇಟ್ಟು ಭೂಮಿಯಲ್ಲಿ ಇಟ್ಟು ಅದರ ಮೇಲೆ ನಾವು ದೇವ ಮಂದಿರವನ್ನು ನಾವು ಕಟ್ತೀವಿ ಹಾಗೂ ಮನೆಯನ್ನು ಕಟ್ತೀವಿ. ಹಾಗೆಯೇ ಎಲ್ಲಿ ತುಳಿಯದೇ ಇರುವಂತಹ, ಅಂದರೆ ಕೇವಲ ದೇವರನ್ನು ಪ್ರತಿಷ್ಠಾಪನೆ ಮಾಡುವಂತಹ ಸ್ಥಳ ಇರುತ್ತೆ. ಅಲ್ಲಿ ನೀವು ಬರೆದಿರುವಂತಹ 1000 ಪುಸ್ತಕಗಳನ್ನು ಅಥವಾ 10,000 ಪುಸ್ತಕಗಳನ್ನು ಅಲ್ಲಿ ಭೂಗತ ಮಾಡಿ ಅದರ ಮೇಲೆ ನೀವು ದೇವ ಮಂಟಪವನ್ನು ನೀವು ನಿರ್ಮಾಣ ಮಾಡಿದ್ರೆ ನಿತ್ಯ ಸನ್ನಿಧಾನ ಅಲ್ಲಿರುತ್ತೆ. ಅದು ತುಂಬ ವಿಶೇಷ, ತುಂಬ ವಿಶೇಷ. ಮತ್ತು ಅಥವಾ ರಾಯರ ವೃಂದಾವನವನ್ನು ನೀವು ಪ್ರತಿಷ್ಠಾಪನೆ ಮಾಡುವಂತಹ ಉದ್ದೇಶ ಇತ್ತು ಅಂತಂದರೆ ಆ ವೃಂದಾವನದ ಕೆಳಗೆಯೂ ಕೂಡ ಇಂಥದ್ದು 1 ಕೋಟಿ ಬಾರಿ ಬರೆದಿರುವಂತಹ ನಾಮಲೇಖನ ಪುಸ್ತಕಗಳನ್ನು ಪ್ರತಿಷ್ಠಾಪನೆ ಮಾಡ್ಬೋದು. ಆವಾಗ ವಿಶೇಷ ರಾಯರ ಸನ್ನಿಧಾನವೂ ಅಲ್ಲಿ ಬರುತ್ತೆ. ಹೀಗೆ ಇನ್ನೂ ಅನೇಕ ವಿಚಾರಗಳಿದೆ. ಇದನ್ನು ನೀವು ಮುಂದಿನ ಪ್ರವಚನಗಳಲ್ಲಿಯೂ ಕೂಡ ನೀವು ತಿಳಿದುಕೊಳ್ತೀರಿ ಅಂತ ಹೇಳ್ತಾ, ರಾಯರ ನಾಮಲೇಖನ ಎಂಬ ಪುಸ್ತಕಕ್ಕಾಗಿ ನೀವು ಸಂಪರ್ಕಿಸಬೇಕಾದ ವಿಳಾಸ. ಈ ರಾಯರ ನಾಮಲೇಖನ ಪುಸ್ತಕ ಪರಿಮಳ ಗ್ರಂಥದ ಜೊತೆ ನಾವೀಗಾಗಲೇ ಎಲ್ರಿಗೂ ಕೂಡ ನೀಡ್ತಾ ಇದ್ದೀವಿ. ಪರಿಮಳ ಗ್ರಂಥವನ್ನು ನೀವು ತರಿಸಿಕೊಳ್ಬೇಕು ಅಂತಂದರೆ, ಪರಿಮಳ ಗ್ರಂಥದಲ್ಲಿ ಗುರುರಾಯರನ್ನು ನೀವು ಆರಾಧನೆ ಮಾಡಬೇಕು ಅಂದರೆ ನೀವು ಸಂಪರ್ಕಿಸಬೇಕಾದ ವಾಟ್ಸ್ಯಾಪ್ ನಂಬರ್ ಇದಾಗಿದೆ. ಯಾರೂ ಕೂಡ ಫೋನ್ ಮಾಡಬಾರ್ದು, ಕೇವಲ ವಾಟ್ಸ್ಯಾಪ್ ಮಾಡಬೇಕು ಎಂಬುದಾಗಿ ಹೇಳ್ತಾ, ಯಸ್ಸರ್ವ ಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀರಾಘವೇಂದ್ರ ಎಂಬ ನಾಮ ಮಹಿಮೆಯು ಇಲ್ಲಿಗೆ ಮುಕ್ತಾಯವಾಗಿದೆ.